ಬಸವರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಯಜಮಾನ್ ರವಿ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಜೊತೆಯಲ್ಲಿ ನಮ್ಮ ಶಿವಕುಮಾರ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆಗೆ ಸುಮಾರು ವರ್ಷಗಳಿಂದ ಚಿರಪರಿಚಿತರಾಗಿರ್ತಕ್ಕಂಥ ಕೃಷಿ ಇಲಾಖೆಯಲ್ಲಿ ತಮ್ಮದೇ ಆದಂತ ಛಾಪು ಮೂಡಿಸಿರ್ತಕ್ಕಂಥ ಹಿರಿಯರಾದಂತ ನಾಗರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಜೊತೆಯಲ್ಲಿ ಹಿರಿಯರು ಆತ್ಮೀಯರಾದಂತ ಚಾಮಳ್ಳಿ ಒಡಗೇಗೌಡರು ಬಂದಿದ್ದಾರೆ, ಅವ್ರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವರ ಜೊತೆಯಲ್ಲಿ ಮಕ್ಕಳಿಗೆ ತನ್ನದೇ ಆದಂತ ಕಲಿಕೆಯಲ್ಲಿ ದಾರಿ ಎರೆದಿರ್ಕ ದಾರಿ ಎರೆತಿರ್ತಕ್ಕಂಥ ನಮ್ಮ ಹಿರಿಯ ಕುಸ್ತಿಪಟು ಪೈಲ್ವಾನ್ ರವಿಯವರು ಬಂದಿದ್ದಾರೆ, ಅವ್ರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಹಿರಿಯರು, ಕಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮರು ಬಂದಿದ್ದಾರೆ, ಅವ್ರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆಗೆ ವೈಯಕ್ತಿಕವಾಗಿ ನಾನು ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕಾದ್ರೆ ನಮ್ಮ ಕೆಂಪೇಗೌಡ ಟೈಗರ್ಸ್ ಗಾಣಿಗೇರಿ ಯುವ ಮುಖಂಡರುಗಳು ಸಹ ಬಂದಿದ್ದಾರೆ, ಅವ್ರಿಗೂ ನಾನು ಎಲ್ಲೇ ಆರ್ ಮಾಯಪ್ಪನವರು ದಯಮಾಡಿ ನಮ್ಮ ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲು ಸಂಘ ಸಂಘದ ಉಪಾಧ್ಯಕ್ಷರಾದಂಥ ಮಹೇಶ್ ಅವರು, ಆಮೇಲೆ ಕೇಕ್ ಕಟ್ ಮಾಡಿಸ್ತೀವಿ. ಜೊತೆಲಿ ಹಿರಿಯ ರಾಜಕೀಯ ಮುಖಂಡರಾದಂಥ ರಾಮಲಿಂಗೇಗೌಡರು ದಯಮಾಡಿ ಬರಬೇಕು. ಹಿರಿಯ ಕೃಷಿ ಇಲಾಖೆಯ ನಮ್ಮ ನಾಗರಾಜ್ ಅವರು ದಯಮಾಡಿ ಬರಬೇಕು.
Is connected.
ಒಬ್ಬರ ನಮ್ಮ ಚಾಮ
ಇಲ್ಲ
ಏ ಕ್ಲೀನಾಗಿ ಹಾಕು ಕಾರ್ತಿ, ನಿಧಾನಕ್ಕೆ ಹಾಕು, ನಿಧಾನಕ್ಕೆ ಹಾಕು.
ಸೈಡ್ ಪಾಪ, ಹಿಂದೆ ಬರ, ಹಿಂದೆ ಬನ್ರಪ್ಪ. ಏ ಬಾಕಿ ಜಾಗ ಬಿಡ್ರ ಅಣ್ಣ, ಹಿಂದೆ ಬಣ, ಹಿಂದೆ ಬರ ಪುಟಲ್ಲ. ಏ ಸೈಡ್ ಬರ ಪುಟ. ಏ ಬನ್ರ ಹಿಂದಕ್ಕೆ ಪುಟ, ಹಿಂದೆ ಬನ್ರ.